ಒಂದು ಯಾವುದು ಬಂದಿಲ್ಲ. ಇಪ್ಪತ್ತು ಸೆಕೆಂಡ್ ಆಯಿತು, ಕನೆಕ್ಟ್ ಆಗಿಲ್ಲ. ನೋಡೋಣ ಏನಾಗುತ್ತೆ. Community guidelines, welcome to live chat, remember to guard your privacy and community guidelines. ಯಾರು ಕಮೆಂಟ್ ಏನು ಮಾಡಿಲ್ಲ ಲೈವ್. ಏನಕ್ಕೆ ಅಂದರೆ ಇತ್ತೀಚೆಗೆ ನಾನು ಯಾವುದು ವೀಡಿಯೋಗಳು ಮಾಡಲಿಲ್ಲ, ಏಕೆಂದರೆ ನನ್ನದು ಕೆಲಸನೇ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿದೆ. ನಾನು ಪ್ಲಂಬಿಂಗ್ ಕಾಂಟ್ರಾಕ್ಟರ್ ಆದ್ದರಿಂದ ಯಾರೋ ಒಬ್ಬರು ನೋಡಿದ್ರು, ಮತ್ತು ಇಬ್ಬರು ನೋಡಿದ್ದಾರೆ. ಯಾರು ಏನು ಕಮೆಂಟ್ ಏನೂ ಮಾಡಿಲ್ಲ, ನೋಡ್ಬೇಕು ಏನಾಗುತ್ತೆ ಅಂತ. ಜೀರೋ ಫೋರ್ ಒನ್ ಕಮೆಂಟ್ ಏನು ಮಾಡಿಲ್ಲ. ಹಾಯ್, ನಾನು ನಿಮ್ಮ ರಾಯರ ಭಕ್ತ ಶಿವಕುಮಾರ್, ರಾಯರ ಕೃಪಾ ಚಾನಲ್ಗೆ ಸ್ವಾಗತ. ನಾನು ಇತ್ತೀಚೆಗೆ ಒಂದು ವಾರದ ಮೇಲೆ ಆಯಿತು ವೀಡಿಯೋಗಳು ಯಾವುದೂ ಮಾಡಲಿಲ್ಲ. ಏನಕ್ಕೆ ಅಂತಂದರೆ ನನ್ನದು ಸ್ವಲ್ಪ ಕೆಲಸದ ಪ್ರಾಬ್ಲಮಿಂದ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ವೀಕಿಂದ ಪ್ರತಿ ಡೇ ವೀಡಿಯೋಗಳು ಬರುತ್ತೆ, ದಯವಿಟ್ಟು ಸಹಕರಿಸ್ಬೇಕು. ಅದು ವೀಡಿಯೋ ಬಂದಿಲ್ಲ, ಯಾರೂ ಕಮೆಂಟ್ ಮಾಡಿಲ್ಲ. ಮೊದಲನೇ ಲೈವ್ ಬರ್ತಾಯಿದ್ದೀನಿ, ಯಾವ ಥರ ಮಾಡಬೇಕು ಅನ್ನೋದು ಗೊತ್ತಿಲ್ಲ, ನೋಡೋಣ ಹೇಗೆ ಇದೆ ಅನ್ನೋದು. Okay, thank you. ಏನು ಲೈವ್ ಫಸ್ಟ್ ಬಂದಿದ್ದೀನಿ, ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ. ಗೊತ್ತಿಲ್ಲ ಲೈವ್ ಯಾವ ಥರ ಬರಬೇಕು ಅನ್ನೋದನ್ನು. ನಾವಿಲ್ಲಿ ಲಕ್ಕಿ ಲಿಕೇಶ್ ಯಶ್ ಅವರ ವಿಡಿಯೋ ನೋಡಿಕೊಂಡು ಲೈವ್ ಯಾವ ಥರ ಮಾಡಬೇಕು ಅನ್ನೋದನ್ನು ನೋಡಿಕೊಂಡು ಇದು ಫಸ್ಟ್ ನಾನು ಮಾಡ್ತಾ ಇರೋದು. ದಯವಿಟ್ಟು ಕ್ಷಮೆ ಇರಲಿ, ಇದು ಫಸ್ಟು ನಾನು ಲೈವ್ ಬರ್ತಾ ಇರೋದು. ರಾಯರ ಕೃಪಾ ಚಾನಲ್ ಯಾವುದು ಯಾರು ಅನ್ಯತೆ ಭಾವಿಸೋಕೆ ಹೋಗ್ಬೇಡಿ, ಏಕೆಂದರೆ ಫಸ್ಟ್ ಲೈವು ಯಾವ ಥರ ಮಾಡಬೇಕು ಏನು ಅಂತ ಗೊತ್ತಿಲ್ಲ. ಆದರೂ ಲೈವ್ ಬಂದಿದ್ದೀನಿ. ಏನಕ್ಕೆ ಅಂದರೆ ನಾನು ಲೈವ್ ಯಾವತ್ತೂ ಮಾಡಿಲ್ಲ, ಇದೇ ಫಸ್ಟು ಲೈವ್ ಆಗಿ ವಿಡಿಯೋ ಮಾಡಿದ್ದೀನಿ. ಏನೋ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದಗಳು. ನನಗೀಗ ಮೂರು ಸಾವಿರ ಚಿಲ್ಲರೆ ಸಬ್ಸ್ಕ್ರೈಬ್ ಆಗಿದ್ದಾರೆ. ಅದರಿಂದ ಯಾವತ್ತೂ ಲೈವ್ ಬಂದಿಲ್ಲ, ಇದೇ ಫಸ್ಟು ಲೈವ್ ಮಾಡ್ತಾಯಿದ್ದೀನಿ. ವೀಡಿಯೋ ನೆಕ್ಸ್ಟ್ ವೀಕಿಂದ ಪರ್ ಡೇ ಯಾವಾಗ ಡೈಲಿ ಬರುತ್ತೆ ವೀಡಿಯೋಸು. ನಾನು ಕೆಲಸದಿಂದ ಬ್ಯುಸಿ ಇದ್ದೆ, ಆದ್ದರಿಂದ ಏನಾರು ತಪ್ಪಿದರೆ ದಯವಿಟ್ಟು ಕಾಮೆಂಟ್ ಮಾಡಿ. ನಾನು ವೀಡಿಯೋ ಮಾಡೋದು ಅಲ್ಲ, ಇಲ್ಲಿ ಲಕ್ಕಿ ಲಕ್ಕಿ ಯಶ್ ಯಶ್ ಅವ್ರದ್ದು ನೋಡ್ತಾ ಇರ್ತೀನಿ, ಯಾವಾಗೂ ನೋಡ್ತಾ ಇರ್ತೀನಿ. ನನಗೆ ನಾನು ಫ್ರೀ ಇದ್ದಾಗ ನೋಡಿ, ಈಗ ಟೈಮ್ ಬಂದು ಏಳು ಕಾಲು ಕರೆಕ್ಟಾಗಿ. ಏಳು ಕಾಲಿಗೆ ನಾನು ಕೆಲಸದಿಂದ ಬರೋದು. ಅಲ್ಲಿಂದ ಹೊರಗಡೆ ಆರೋಹಳ್ಳಿ, ರಾಮನಗರ, ಚನ್ನಪಟ್ಟಣ ಈ ಕಡೆ ಏನಾದ್ರು ದೂರ ಹೊಂಟೋಗ್ಬಿಟ್ರೆ ನಾನು ಬರೋದು ಲೇಟ್ ಆಗುತ್ತೆ. ಬಂದು ಇಷ್ಟೊತ್ತಲ್ಲಿ ವೀಡಿಯೋಗಳು ನೋಡ್ತಾ ಇರ್ತೀನಿ, ಪ್ರತಿಯೊಂದು ಎಲ್ಲ ವೀಡಿಯೋಸು ನೋಡ್ತಾ ಇರ್ತೀನಿ. ಯಾವ ವೀಡಿಯೋ ನೋಡ್ತೀನಿ ಅವಕ್ಕೆ ಪ್ರತಿಯೊಂದು ಲೈಕ್ ಅಂತೂ ಕೊಟ್ಟೇ ಇರ್ತೀನಿ. ಯಾವ ವೀಡಿಯೋ ಎಲ್ಲ ಪ್ರತಿಯೊಂದು ವೀಡಿಯೋಗಳು ನೋಡ್ತಾ ಇರ್ತೀನಿ. ಏನಕ್ಕೆ ಅಂದರೆ ನಾವು ಈಗ ಹೊಸ್ದಾಗಿ ಬೆಳೀತಿರುವಂಥ ಯೂಟ್ಯೂಬರು, ನಾವು ಯಾರ್ಯಾರು ಒಬ್ಬೊಬ್ಬರು ಯಾವ ಥರ ವೀಡಿಯೋ ಮಾಡಿರ್ತಾರೆ ಅನ್ನೋದನ್ನು ನೋಡಿಕೊಂಡು ನಾನು ತಿಳ್ಕೊ ಹೋಗ್ತಾ ಇರ್ತೀನಿ. ದಯವಿಟ್ಟು ಏನಾರು ನಮ್ಮ ವೀಡಿಯೋದಲ್ಲಿ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ, ವಿಡಿಯೋದಲ್ಲಿ ಯಾರು ಕಮೆಂಟು ಮತ್ತು ಇವೇನು ಏನು ಲೈಕ್ ಏನು ಮಾಡಿಲ್ಲ, ಏನು ಅಂತಲೂ ಗೊತ್ತಾಗ್ತಾ ಇಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಆಮೇಲೆ ನಮ್ಗೆ ಇಂಗ್ಲೀಷ್ ಅಂತೂ ಬರಲ್ಲ, ಫಸ್ಟ್ ಹೇಳ್ಬಿಡ್ತೀನಿ. ಇಂಗ್ಲೀಷು ಕಮೆಂಟ್ ಮಾಡ್ತಾರೆ, ಇಂಗ್ಲೀಷಲ್ಲಿ ಗೊತ್ತಾಗಲ್ಲ. ದಯವಿಟ್ಟು ಕಮೆಂಟ್ ಮಾಡಿದ್ರು ನನಗೆ ಇಂಗ್ಲೀಷಲ್ಲಿ ಗೊತ್ತಾಗಲ್ಲ. ಕನ್ನಡದಲ್ಲಿ ಏನೋ ಇದ್ರೆ ಏನೋ ಓದ್ತೀನಪ್ಪ, ಇಂಗ್ಲೀಷಲ್ಲೂ ಓದ್ತೀನಿ ಅಂದರೆ ಅಷ್ಟೊಂದು ಏನು ಬರಲ್ಲ. ಯಾಕೆಂದರೆ ಯಾಕೆ ದೊಡ್ಡಸ್ಕೆ ಏನಿಲ್ಲ ನನಗೆ, ಆ ಥರ ಯಾವ ಬರಲ್ಲ ನನಗೆ. ಇಂಗ್ಲೀಷ್ ಬರಲ್ಲ, ಕನ್ನಡ ಒಂದು, ಆಮೇಲೆ ಭಾಷೆ ಯಾವುದು ಬರಲ್ಲ. ಕನ್ನಡ ಭಾಷೆ ಒಂದು ಬಿಟ್ಟರೆ ಯಾವ ಭಾಷೆನೂ ನನಗಂತೂ ಬರಲ್ಲ. Okay, thank you. ಈಗ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಇದೇ ಇದು ಈಗ ಫೈವ್ ಮಿನಿಟ್ಸ್ ಆಗಿದೆ. ಕಾಮೆಂಟ್ಸ್ ಬಾಕ್ಸ್ ಆನ್ ಮಾಡಬೇಕು, ಏನು ಅಂತಲೇ ಗೊತ್ತಾಗಲಿಲ್ಲ, ದಯವಿಟ್ಟು ಕ್ಷಮಿಸಿ. ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ.